ಸಲ ಕುಂಬಾರಿ ಮ್ಯಾಳಗಳು ಬರ್ತಿದ್ದು ನಮ್ಮ ಜೋಡಿ.
ಹೌದು ಹೌದು.
ಪ್ರತಿ ಸಲ ಒಬ್ಬರೇ ಮಾಸ್ತರ್ಗಳು ಬರ್ತಿದ್ರು.
ಏ ಒಬ್ಬರ ಬರ್ತಿದ್ರಲ್ಲ ಮ್ಯಾಲಿನ ಸಂಗಾಟ.
ಇವತ್ತು ನಮ್ಮ ಕುಮಟಾ ಗ್ರಾಮಕ್ಕೆ ಬಂದಾರಪ್ಪ ಅಂದ್ರೆ ಇಬ್ಬರು ಮಾಸ್ತರ್ಗಳು ಬಂದಾರ ಜೋಡಿ ಜೋಡಿ.
ಹೌದು.
ಹೌದಿಲ್ಲ?
ಅವ್ರ ಇಬ್ರು ಯಾಕೆ ಬಂದಾರ ನಿಮ್ ಫೋನ್ ಇಲ್ರಿ?
ಯಾಕ?
ನಮ್ಗ ಅಂಜಾರ ಅವರು.
ನಿನಗ ಅಂಜಾರು?
ಹೌದು.
ನೀನ್ ಅಷ್ಟು ದೊಡ್ಡ ಶಾನೆ ಇದೇನೋ
ಅಂದಾಗ ಇಬ್ರು ಬಂದಾರ ಮಾಸ್ತರ್ಗಳು ಅವರು.
ಹಿಂಗಂದಿ.
ಹೌದು.
ಹಾ, ಅದು ರಾಕೇಶ್ ಅಂದ್ರೆ ನನ್ಗೆ ರೂಢಿ ಆಗಿಬಿಡದ.
ಎರಡು ಒಂದಾಡ್ರಿ.
ಎರಡು ಒಂದ್ ಅದ್ರಾಗ ಹೊಡೆದ್ ಬಿಡ್ನು ಅಂದಿ.
ಹೌದು.
ಆ ತಮ್ಮ ಹೇಳಿದಕ್ಕರೆ, ಏ ತಮ್ಮ, ನಿನ್ನ ಕಡೆ ಕೊಡುವಂತ ತಾಕತ್ತು ನಿನ್ನ ಬಲ್ಲಿ ಇಲ್ಲ.
ಹೌದು. ಹಾ,
ಇದು ಮೊದಲು ತಲೆಯಾಗ ನೆನಪಿಟ್ಟುಕೋ.
ಅದು ಹೆಂಗ್ರಿಪ್ಪ?
ಅಮೋಘ ಸಿದ್ಧಗ 4 ಮಂದಿ ಹೊರಗಿನ ಮಕ್ಕಳ, 3 ಮಂದಿ ಪುಣ್ಯದ ಮಕ್ಕಳ.
ಹೌದ್ರಿಪ್ಪ ಹೌದು.
4 ಮಂದಿ ಹೊರಗಿನ ಮಕ್ಕಳು ಯಾರು?
ಯಾರಿಪ್ಪ ಅವರು?
ಅವತಾರ ಉದಿಸಿದ್ದ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗಳು ಸೋಮನ ಮುತ್ಯ, ಕಡುಹುಟ್ಟ ಕಣ್ಣು ಮುತ್ಯ, ಒಬ್ಬಾಕೆ ಹೆಣ್ಣು ಮಗಳು ರೆಬಕಾದೇವಿ ಸ್ವರೂಪದಾಗ ನಾನು ನಿಂತೀನಿ.
ಹೌದ್ರಿಪ್ಪ ಹೌದು.
ಹೌದಿಲ್ಲ?
ಹೌದಾ?
ನಾನು ಬಂದು ನಿಂತೀನಪ್ಪ ಅಂದ್ರ ನಿನಗ ಕೊಡೋ ತಾಕತ್ತಿಲ್ಲ, ಇನ್ನ ಅಪ್ಪಗ ಕೊಡೋ ತಾಕತ್ತಿಲ್ಲ, ನಿನಗ ಕೊಡೋ ತಾಕತ್ತಿಲ್ಲ ನನಗ.
ಆದ್ರ ಅಮೋಘ ಸಿದ್ಧ
ಕೈಲಾಸದಿಂದ ಧರಣಿಗಳಿಗೆ ಬರುವಂತ ಸಂದರ್ಭದೊಳಗ ಹೋಮದ ಕಂಬಳಿ, ನಿಮೆದ ಬೆತ್ತ, ಬಡವಗ ಭಾಗ್ಯ, ಬಂದಿಗೆ ಫಲ, ಮುಂದ ನಂದಿಗೆ ಮಾಡಿಕೊಂಡು ಸಂಗಾಟ ಬಯಲು ಬೋತಾಳ ಸಿದ್ದನ ಕರ್ಕೊಂಡು ಧರಣಿಗಿಳಿದು ಬಂದಾನ ಅಮೋಘ ಸಿದ್ಧ.
ಏನಾದ್ರಪ್ಪ? ಹಿಂದ ತಂದನ ಕರ್ಕೊಂಡು
ನೀವೆಲ್ಲರೂ ಅಮೋಘ ಸಿದ್ದನ ಮೊಟ್ಟ ಮನೆಯವರು ಮಾತಾಡ್ತೀರಿ.
ಏ ಹೇಳ್ತಾರಲ್ಲ ಅವರು.
ಹೌದಿಲ್ಲ?
ಹೌದಾ?
ಸಂಗಾಟ ಏನಂತಂದ್ರೆ ಕೈಲಾಸದಿಂದ ನಂದಿಗೆ ಕರ್ಕೊಂಡು ಬಂದಿರಿ.
ಏನ್ರಿಪ್ಪ? ಹೌದು, ನಂದಿನ ತಗೊಂಡ್ ಬಂದಿರಿ.
ಹೌದಿಲ್ಲ?
ಹೌದಾ?
ಶಿವನ ವಾಹನ ನಂದಿ.
ನಂದಿ.
ಹೌದಿಲ್ಲ?
ಹೌದಾ?
ನಂದಿಗೆ ಕರ್ಕೊಂಡು ಬಂದಿರಪ್ಪ ಅಂದ್ರ ಅಮೋಘ ಸಿದ್ಧಗ ಮತ್ತು ನಂದಿಗೆ ಹಿಂದ ಅಂತ ಸಂಬಂಧ ಏನಿತ್ತು?
ಹೌದಾ? ಹೌದಾ?
ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಪದಗಳ ಹಾಡಂದ.
ನಾನು ನಿದ್ದೆ ಮಾಡುವ ಹೊತ್ತಿನಲ್ಲಿ ನಿಜರೂಪ ತೋರಿಸಿ ನನ್ನನ್ನು ಎಬ್ಬಿಸಿ ಪದಗಳ ಹಾಡಂದ.
ಹೌದ್ರಿಪ್ಪ ಹೌದು.
ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರನ್ನು ಹಾಡಲು ಯಾರನ್ನು ಬಿಡಲು, ಯಾರಿಗೆ ಹೇಳಿ ಶರಣೆನ್ನಲ್ಲಿ ಸ್ವಾಮಿ, ಯಾರಿಗೆ ಹೇಳಿ ಶರಣೆನ್ನಲ್ಲಿ ತುಳುತ್ತ ಜಗತ್ತಿನ ಸೃಷ್ಟಿ ಸ್ಥಿತಿ ಲಯಕ್ಕೆ ಕಾರಣೀಕರ್ತ ಸರ್ವಶಕ್ತ ಸರ್ವನಿಯಂತ ಸರ್ವನಿರಂಕುಶ ವಿಶ್ವದೊಡೆಯ ವಿಶ್ವಪ್ರಭು ಜಗದೊಡೆಯ ಜಗತ್ಕರ್ತ ಪರಮಾತ್ಮನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತ ಪಂಚಮುಖದ ಪರಮೇಶ್ವರನಿಗೆ 5 ಮುಖಗಳು.
ಹೌದ್ರಿಪ್ಪ ಹೌದು. ಹೇಳಿಕೊಂಡು ಹೌದ್ರಿಪ್ಪ ಹೌದು. ಆಹಾ, ಸಲ್ಲಿಸಿಕೊಂಡು ಅವು ಯಾವ್ಯಾವ ಐದು ಮುಖಗಳು?
ಈಶಾನ್ಯ ತತ್ಪುರುಷ ಅಘೋರ ವಾಮದೇವ ಸದೋಜಾತ.
ಆಹಾ,
ಈ ಸದೋಜಾತ ಮುಖದಿಂದ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿಯ ಪಟ್ಟಣದಲ್ಲಿ ಬೆಳಗಿನ 6 ಗಂಟೆಯ ಸಮಯದಲ್ಲಿ ಸೋಮವಾರ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದು ಅನೆಯಾದಿ ಅಷ್ಟ ಸಿದ್ಧಿಗಳನ್ನು ಮೆಟ್ಟಿ ಅಷ್ಟಾವರಣದ ವಜ್ರದ ಗಟ್ಟಿಯ ಮೇಲೆ ನಿತ್ಯ ನಿರಂತರವಾಗಿ ನಿಂತು ಪಂಚ ಆಚಾರದಲ್ಲಿ ಪ್ರಾಣವಾಗಿ ಸಟ್ಟಸ್ಥಲಗಳಲ್ಲಿ ಸಾಕಾರವಾಗಿ ನವಲಿಂಗಗಳಲ್ಲಿ ನಿಂತು ನಿರಂತರವಾಗಿ ಸಂಚರಿಸಿ ಜಗತ್ತಿನ ಜನರಿಗೆ ಉದ್ಧರಿಸಿರುವಂತ ನನ್ನಪ್ಪ ಜಗದ್ಗುರು ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಸಲ್ಲಿಸುತ್ತಾ ಪಂಚಮುಖದ ಪರಮೇಶ್ವರನಿಗೆ ಐದು ಮುಖ.
ಪಟ್ಟಣದಲ್ಲಿ ಉದ್ಭವಿಸಿ ಬಂದು ಮೇಲೆ ವಾಗಿ ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ ಹೌದು.
ಅದೇ ರೀತಿಯಾಗಿ ರೇವಣ ಸಿದ್ದೇಶ್ವರನ ಶಿಷ್ಯನಾಗಿರ್ತಕ್ಕಂಥ ಶಿವನ ಸ್ವರೂಪಿ ಶರಣಿ ಸೂರಮ್ಮದೇವಿಯ ಸುತ ಬರಮದೇವರ ಪುತ್ರ, ತಂದೆ ತಾಯಿಯರಿಗೆ ಭಂಜಂಬು ಬಂಧನ ಬಿಡಿಸಿ ಭವಕ್ಕೆ ಬಂದಿರುವಂತ ನನ್ನಪ್ಪ.
ಆಹಾ. ಯಾರಿಪ್ಪ ನನ್ನಪ್ಪ ಇವರು? ಆಹಾ. ಯಾರಿಪ್ಪ ನನ್ನಪ್ಪ ಅವರು?
ಚಂದಾನಗಿರಿಯಲ್ಲಿ ಹುಟ್ಟಿ ಮಂದಾನಗಿರಿಯಲ್ಲಿ ಬೆಳೆದು ಮಾವ ಕಳವಿ ನಾರಾಯಣಗೌಡನ ಸೊಕ್ಕ ಮುರಿದು ಸಂಬಂಧ ಕಟ್ಟಿ ಮಾವನ ಮಗಳಿಗೆ ಮದುವೆಯಾಗಿ ನಾರಾಯಣಗೌಡನಿಗೆ ಅಳಿಯನಾಗಿ, ಕನ್ಯಕಾಮರತಿಗೆ ಹಿರಿಯನಾಗಿ, ಅಕ್ಕ ಮಾಯಕ್ಕನಿಗೆ ತಮ್ಮನಾಗಿ, ಶ್ರೇಷ್ಠರ ರಕ್ಷಕನಾಗಿ, ದುಷ್ಟರ ಸಂಹಾರಕನಾಗಿ, ಧರ್ಮವನ್ನು ರಕ್ಷಿಸಿ ಧರಣಿಯ ಮೇಲೆ ಅನೇಕ ನಾಮಗಳಿಂದ ಪ್ರಖ್ಯಾತಗೊಂಡಿರುವಂತ ನನ್ನಪ್ಪ.
ಬೆಳೆದು ಮದುವೆಯಾಗಿ ಹೌದು ತಮ್ಮನಾಗಿ, ಯಾರಿಪ್ಪ ನನ್ನಪ್ಪ ಅವರು?
ಬಂಬಲವಾಡದಲ್ಲಿ ಬೀರಪ್ಪ ನೆನೆಸಿ, ಕರಗಾಂವದಲ್ಲಿ ಕರೆಸಿದ್ದ ನೆನೆಸಿ, ಜೋಗುಳದಲ್ಲಿ ಜೋಗನಾಥ ನೆನೆಸಿ, ಸಂಕೇಶ್ವರದಲ್ಲಿ ಸಂಕನಾಥ ನೆನೆಸಿ, ಗೋಡಗೆರೆಯಲ್ಲಿ ಗಜಲಿಂಗ ನೆನೆಸಿ, ಕ್ವಾನಗನೂರದಲ್ಲಿ ಕರಸಿದ್ದ ನೆನೆಸಿ, ಅನೇಕ ನಾಮಗಳನ್ನು ಚಡಚಣ ತಾಲೂಕಿನ ಶಿರಾಡೋಣ ಮಠದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಅನಿಸಿ ಅನಿಸಿ, ಹೌದು ಹೌದು. ಯಾರಿಪ್ಪ ನನ್ನಪ್ಪ?
ಶಿರಾಡೋಣ ಸಿದ್ಧನ ಪಾದಕ್ಕೂ ಕೂಡ ಅನಂತ ಕೋಟಿ ಕೋಟಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ
ಹಾಕುತ್ತಾ
ಕರೆಕ್ಟ್ ಐತದ. ಶಿರಾಡೋಣ ಸಿದ್ಧನ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ರಾಯ, ತಾಯಿ ಅಮೃತಬಾಯಿ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಆರಾಮತ್ತಿಗೆ ಬಂಟ ಹುಲಿಜಂತಿಗೆ ಹುಲಿ ಎನಿಸಿ, ಅಂಗೈಗೆ 500, ಮುಂಗೈಗೆ 300, ಮಂಡಿಗೆ 1000 ಲಿಂಗವನ್ನ ಮಾಡಿ ಪ್ರತಿನಿತ್ಯ ಗುರು ಧ್ಯಾನವನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಯಾರಿಪ್ಪ ನನ್ನಪ್ಪ? ಜನಿಸಿ ಬಂದು ಹುಲಿ ಹುಲಿ ಅನಿಸಿ, ಯಾರಿಪ್ಪ ನನ್ನಪ್ಪ?
ಮಾನವರಲ್ಲಿ ಮನೆಗೇನಿ, ದೇವತರಲ್ಲಿ ದೇವಗೇನಿ, ಶಿವನಲ್ಲಿ ಶಿವಗೇನಿ ಎನಿಸಿಕೊಂಡು ಹಬ್ಬದ ಅಮಾವಾಸ್ಯೆ ದಿನ ಸಾಕ್ಷಾತ್ ಶಿವಪಾರ್ವತಿಯರನ್ನ ಧರಣಿಗಿಳಿಸಿಕೊಂಡು ಮುಂಡಾಸದ ಆಯರನ್ನ ಪಡೆದಿರ್ತಕ್ಕಂಥ ನನ್ನಪ್ಪ.
ಅನಿಸಿಕೊಂಡು ಯಾರಿಪ್ಪ ನನ್ನಪ್ಪ ಅವರು?
ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಗ್ರಾಮದ ಬಬ್ಬುಲಿ ಬಣದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಯಾರಿಪ್ಪ ನನ್ನಪ್ಪ?
ಮುತ್ಯ ಮಾಳಿಂದ್ರಯ್ಯನ ಪಾದವನ್ನು ಕೂಡ ನನ್ನ ತಲೆ ಮೇಲಿಟ್ಟುಕೊಂಡು ಅದೇ ರೀತಿಯಾಗಿ ನನ್ನ ದಿವ್ಯ ಜ್ಞಾನಕ್ಕೆ ಜ್ಯೋತಿಯಾಗಿ ಬೆಳಗಿರ್ತಕ್ಕಂಥ ಸೊಲ್ಲಾಪುರ ಜಿಲ್ಲೆಯ ಮಂಗಳವಾಡ ತಾಲೂಕಿನ ಹುಲಜಂತಿಯ ಶಾಖಾ ಮಠವಾಗಿರ್ತಕ್ಕಂಥ ನೂತನ ಯರಗಟ್ಟಿ ತಾಲೂಕಿನ ಬೆಳಗಾವಿ ಜಿಲ್ಲೆಯ ಮುಗಳಿಹಾಳ ಗ್ರಾಮದಲ್ಲಿ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ಇಟ್ಟುಕೊಂಡು ಯಾರಿಪ್ಪ ಇವರು? ಯಾವ್ದ್ರಿಪ್ಪ ನಮ್ಮ ಗ್ರಾಮ? ಯಾರಿಪ್ಪ ನನ್ನಪ್ಪ?
ಮುತ್ಯ ಸಂಧಿ ಸಂಧಿಗೆ ವಂದಿಸುತ್ತ ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರಣೀಕರ್ತರೆನಿಸಿಕೊಂಡಿರ್ತಕ್ಕಂಥ ಅದೇ ಕುಮಟೆ ಗ್ರಾಮದಲ್ಲಿ ಇಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ.
ವಂದಿಸಿಕೊಂಡು ಇವ್ರು ಯಾರಿಪ್ಪ ನನ್ನಪ್ಪ? ಇದು ಕುಮಟೆ ಐತೆ ಏನ್ ಕುಮಟ ಐತ್ರಿ? ಕುಮಟ ಅಲ್ರಿ? ಹಾ ರೀ, ಓಕೆ ಓಕೆ.
ಅಂದ್ರ ಒಟ್ಟು ನೀ ಒಟ್ಟು ಯಾವಾಗ ನನ್ನ ಪೇಜನ ಹಿಡಿಬೇಕು ಮಾಡಿದ್ದೀನಿ.
ಏನ್ರಿ ಊರ ಹೆಸರು? ನಮ್ಮ ಊರ್ ಕಡೆ ಒಂದೈತಿ ಮುದುಕಿ, ಅಲ್ಲಿ ಕುಮಟೆ ಅದು.
ನೀ ಮೈಕ್ ಮ್ಯಾಲಾರ ಹಿಡಿ ಒಟ್ಟ.
ಏ ಮೈಕ್ ಒಂದ್ಸಲ ಕೋಟಿ ಕೋಟಿ ನಮಸ್ಕಾರ ಮಾಡ್ರಿ ಅವ್ರಿಗೆ.
ಹಿಂಗಂದಿ.
ನೋಡ್ಲ ಸೋಂಡ್ ಎಟ್ಟು ಬಿಟ್ಟಾನ ಅಣ್ಣ. ಹೌದು, ನಾನು ಕಟ್ಟನ ಗುಂಡಿ ಏನ್
ಇರ್ಲಿ, ಇಲ್ಲಿ ವಾಸಿಯಾಗಿರ್ತಕ್ಕಂಥ ನನ್ನಪ್ಪ ಬೀರ್ಲಿಂಗೇಶ್ವರ ಪಾದಕ್ಕೂ ಕೂಡ ಭಕ್ತಿಪೂರ್ವಕವಾಗಿ ದೀರ್ಘದಂಡ ಪ್ರಣಾಮಗಳನ್ನು ಹಾಕುತ್ತಾ ಎಲ್ಲಾ ಕರೆಕ್ಟ್ ಮಾಡ್ಯಾರ ಕರೆ ನಮ್ಮ ಹಿರಿಯರ.
ಯಾರಿಪ್ಪ ಇವರು? ಹಾಕುತ್ತಾ ಮತ್ತೇನು ಒಂದು ಏನ್ ಮಾಡ್ಯಾರಿವ?
ಒಂದೇ ಮಿಸ್ಟೇಕ್ ಮಾಡ್ಯಾರ.
ಏನಿವ ಅದು?
20,000 ರೂಪಾಯಿ ಕೊಟ್ಟು ಎರಡು ಎಮ್ಮೆಗಳು ತಂದಾರ ಕರೆ ಹಿಂಡಾಕ ಗಿಂಡಿ ತರಾಕ್ ಶನಿತನ ಮಾಡ್ಯಾರ ಅವ್ರು.
ಹೌದಾ?
ಗಿಂಡಿ ಅಂದ್ರೆ ಯಾವ್ದು?
ಯಾವ್ದು ಮುದುಕಿಯ ಗಿಂಡಿ? ಮನ್ಯಾನ ಗಿಂಡಿ ಅಲ್ಲ, ಮೊಸರಿನ ಗಿಂಡಿ.
ಹಾ,
ಇವು ಹಾಡ್ಕಿವು ಮ್ಯಾಲ್ಗಳು.
ಏ ಕೋಡಿ, ಆ ಅಡಿಕೆ ಮ್ಯಾಲಗಳಲ್ಲ, ಈ ಮೈಕ್ ಅನ್ನು ಗಿಂಡಿ ಅದಾವ.
ಆಹಾ ಆಹಾ, ಇದನ್ರಿ.
ಇದಕ್ಕೆ ಏನಂತಾರಲ್ಲ, ಕೊಬ್ಬರಿ ಗಿಡಿಕೆ ಕೊಬ್ಬರಿ ಕೊಟ್ರೆ ಕೊಬ್ಬರಿ ಬಿಟ್ಟರೆ ಪಟ್ಟಿ ತಿದ್ದಿತ್ತ.
ಹಾ, ಗಿಂಡಿ ಚಲೋ ಹೊಡಕ್ ತಗೊಂಬಂದಾರ.
ನಾ ಏನ್ ಹೇಳ್ತೀನಿ, ಎರಡು ಎಮ್ಮೆ ತಂದಾರ ಮಸ್ತಂಗ್ ಹಿಡ್ಕೊಳಕ 20,000 ರೂಪಾಯಿ ಕೊಟ್ಟು ತಂದಾರ ಕರೆ ಅದು ಹಿಂಡಾಕ ಸ್ವಲ್ಪ ಬೇಕಲ್ಲ, ದೊಡ್ಡ ದೊಡ್ಡ ಗಿಂಡಿಗಳು ಬೇಕಾಗ್ತಾವ.
ಆಹಾ, ಹೌದಾ? ಏ ಬೇಕ್ರಲ್ಲ ಗಿಂಡಿ ಬೇಕು, ಬೇಕ್ರಲ್ಲ.
ಅದಕ್ಕೆ ಶನಿತನ ಮಾಡ್ಯಾರ. ಇರ್ಲಿ, ಯಾಕಂದ್ರೆ ಅಷ್ಟರಲ್ಲಿನೇ ನಾವು ಕಾರ್ಯಕ್ರಮ ಕೊಡೋಣ ಅನ್ನುವಂತ ಮಾತನ್ನ ಹೇಳಿ, ಯಾಕಂದ್ರೆ ಎಷ್ಟು ಮೈಕ್ ಚಲೋ ಇರ್ತಾವಲ್ಲ ಅಟ್ಟ ಕಾರ್ಯಕ್ರಮ ಚಲೋ ಆಗ್ತಾವ.
ಹೌದು, ಹೇಳಿ ಆಟ ಕಾರ್ಯಕ್ರಮ. ಹೌದ್ರಿಪ್ಪ, ಹೌದು
ಎಷ್ಟು ಮೈಕ್ ಬಾಗಿರ್ತಾವ ಹಾಡವ್ರ ಮರ್ಯಾದೆ ಕೇಳ್ತಾವ ಮೈಕ್.
ಹೌದಾ? ಹೌದವ, ಹೌದು, ಕರೆಯದ ಮಾತ.
ಹೌದಿಲ್ಲ? ಇರ್ಲಿ, ಬಹಳ ಮಾತನಾಡ್ಲಾರ್ದನೆ ಈಗಾಗಲೇ ಯಾವ್ಯಾವ ಮ್ಯಾಳುಗಳು ಬಂದಾವ, ಎಲ್ಲಿಂದ ಬಂದಾವ,
ಹಾ, ಹೌದು. ಎಷ್ಟೊತ್ತಿಗೆ ಬಂದಾವ, ಏನೇನು ಊಟ ಮಾಡ್ಯಾವ?
ಎಷ್ಟು ಗಂಟೆಗೆ ಬಂದಾರ, ಯಾರ್ಯಾರು ಪೈಲ ಯಾರು ಮಾತಾಡ್ರು, ಹಿಂದಗಡೆ ಯಾರು ಮಾತಾಡಿದ್ರು, ಹೌದಿಲ್ಲ?
ಹೌದು ಹೌದು.
ಎಲ್ಲಾ ಸವಿಸ್ತಾರವಾಗಿ ಹೇಳಿರ್ತಕ್ಕಂಥ ಮಾತು, ಸಭಿಕರಿಗೂ ಕೊಂಡಿರ್ತಕ್ಕಂಥ ಮಾತ,
ಏ ಎಲ್ಲ ಕೂನ್ ಐತ್ಲ ದೈವಕ್ಕ.
ಹೌದಿಲ್ಲ?
ಹೌದ್ರಿಪ್ಪ.
ಈಗಾಗಲೇ ಸರ್ಜೋಡಿ ಕಲಾವಿದರಿಗೂ ಕೂಡ ಮುಗಳಳ ಸಂಘದ ವತಿಯಿಂದ ಒಂದು ಸಾರಿ ಭಕ್ತಿಯ ನಮನಗಳನ್ನು ಹೇಳಿ
ಹೇಳಿ ಹೇಳಿ.
ಪ್ರತಿ ಸಲ ಕುಂಬಾರಿ ಮ್ಯಾಳುಗಳು ಬರ್ತಿದ್ದು ನಮ್ಮ ಜೋಡಿ.
ಹೌದು ಹೌದು.
ಪ್ರತಿ ಸಲ ಒಬ್ಬರೇ ಮಾಸ್ತರ್ಗಳು ಬರ್ತಿದ್ರು.
ಏ ಒಬ್ಬರ ಬರ್ತಿದ್ರ ನಮ್ಮ ಮ್ಯಾಲಿನ ಸಂಗಾಟ.
ಇವತ್ತು ನಮ್ಮ ಕುಮಟಾ ಗ್ರಾಮಕ್ಕೆ ಬಂದಾರಪ್ಪ ಅಂದ್ರೆ ಇಬ್ಬರು ಮಾಸ್ತರ್ಗಳು ಬಂದಾರ ಜೋಡಿ ಜೋಡಿ.
ಹೌದು.
ಹೌದಿಲ್ಲ?
ಅವ್ರ ಇಬ್ರು ಯಾಕೆ ಬಂದಾರ ನಿಮ್ ಕೋನ್ ಇಲ್ರಿ?
ಯಾಕ
ನಮ್ಗ ಅಂಜಾರ ಅವರು.
ನಿನಗ ಅಂಜಾರು?
ಹೌದು,
ನೀನ್ ಅಷ್ಟು ದೊಡ್ಡ ಶಾಣೆ ಇದೇನೋ
ಅಂದಾಗ ಇಬ್ರು ಬಂದಾರ ಮಾಸ್ತರ್ಗಳವರು.
ಹಿಂಗಂದಿ.
ಹೌದು ಹೌದು
ಇರ್ಲಿ, ಆ ನಮ್ಮ ತಮ್ಮನು ಕೂಡ ಮಾತಾಡಿದ ಪ್ರಥಮ ಸಂದಿನ್ಯಾಗ ನಮ್ಮ ಅಕ್ಕ ಬಂದಾಳಂದ್ರ ಮುಂದಿನ ಸಂದಿನಾಗ Mugalihal sumitra Akka ಧರ್ಮದಿಂದ ನಡೆದು ಮಾತಾಡ್ತಾಳೋ ಏನ ಅಧರ್ಮದಿಂದ ಇರ್ತಾಳೋ, ಹೆಂಗ ನಡೀತಾಳ ನಡೀಲಿ.
ಹೌದು ಹೌದು. ಆಹಾ. ಆ ಪ್ರಕಾರ
ನೀ ಇವತ್ತು ಏನು ಕೇಳ್ತಿ ಕೇಳಕ್ಕ, ನಾವು ಕೊಡ್ಲಿಕ್ಕೆ ಸಿದ್ಧದೀವಿ ಅಂತ ಹೆಚ್ಚು ಕಡೆ ತಮ್ಮ ಹುಟ್ಟಿಗೆ ರಾಕೇಶ್ ತಮ್ಮ ಮಾತಾಡಿದ.
ಹೌದು. ರಾಹುಲ್ ಮಾಸ್ತರ.
ರಾಹುಲನು?
ಹೌದು.
ಹಾ, ಅದು ರಾಕೇಶ್ ಅಂದ್ರೆ ನನ್ಗೆ ರೂಢಿ ಆಗಿಬಿಡದ.
ಎರಡು ಒಂದೇಳ್ರಿ.
ಎರಡು ಒಂದ್ ಅದ್ರಾಗ ಹೊಡೆದ್ ಬಿಡ್ನು ಅಂದಿ.
ಹೌದು.
ಆ ತಮ್ಮ ಹೇಳಿದ ಕರೆ, ಏ ತಮ್ಮ, ನಿನ್ನ ಕಡೆ ಕೊಡುವಂತ ತಾಕತ್ತು ನಿನ್ನ ಬಲ್ಲಿ ಇಲ್ಲ.
ಹೌದು. ಆಹಾ.
ಇದು ಮೊದಲು ತಲೆಯಾಗ ನೆನಪಿಟ್ಟುಕೋ.
ಅದು ಹೆಂಗ್ರಿಪ್ಪ?
ಅಮೋಘ ಸಿದ್ಧಗ 4 ಮಂದಿ ಹೊರಗಿನ ಮಕ್ಕಳ, 3 ಮಂದಿ ಪುಣ್ಯದ ಮಕ್ಕಳ.
ಹೌದಪ್ಪ, ಹೌದು.
4 ಮಂದಿ ಹೊರಗಿನ ಮಕ್ಕಳು ಯಾರು?
ಯಾರಿಪ್ಪ ಅವರು?
ಅವತಾರ ಉದಿಸಿದ್ದ, ದೇವೇಂದ್ರ ಬಿಳಿಯಾಣ ಸಿದ್ಧ, ಆಚಾರ್ಯಗಳು ಸೋಮನ ಮುತ್ಯ, ಕಡುಹುಟ್ಟ ಕಣ್ಣು ಮುತ್ಯ, ಒಬ್ಬಾಕೆ ಹೆಣ್ಣು ಮಗಳು ರೆಬಕಾದೇವಿ ಸ್ವರೂಪದಾಗ ನಾನು ನಿಂತೀನಿ.
ಹೌದು ಹೌದು.
ಹೌದಿಲ್ಲ?
ಹೌದಾ?
ನಾನು ಬಂದು ನಿಂತೀನಪ್ಪ ಅಂದ್ರ ನಿನಗ ಕೊಡೋ ತಾಕತ್ತಿಲ್ಲ, ಇನ್ನ ಅಪ್ಪಗ ಕೊಡೋ ತಾಕತ್ತಿಲ್ಲ, ನಿನಗ ಕೊಡೋ ತಾಕತ್ತಿಲ್ಲ ನನಗ.
ಆದ್ರ ಹೌದು, ಹೌದು, ಕರೆಯಾದ ಮಾತಿದು.
ಇದು ಮೊದಲು ತಲೆಯಾಗ ನೆನಪಿಟ್ಟುಕೊ. ನೀ ಏನ್ ಹೇಳ್ತಿಲ್ಲ ಯಾಕ, ನೀ ಮುಂದಿನ ಸಂದಿಗೆ ಏನು ಕೇಳ್ತಿ ಕೇಳು.
ಆಹಾ. ಹೌದು.
ಹೌದಿಲ್ಲ?
ಆಹಾ.
ನಾ ಕೇಳಿದ್ದು ನಿನಗ ಕೊಡೋ ತಾಕತ್ತಿಲ್ಲ ತಮ್ಮ.
ಓ ತಮ್ಮಗಿಲ್ಲಿದು.
ಹೌದಿಲ್ಲ?
ಹೌದಾ?
ಇನ್ನ ಅಪ್ಪನ ಕೇಳಿ ಕೊಡ್ತೀನಿ ನಾನು ಒಪ್ಕೋತೀನಿ ಮಾತ.
ಹೌದು, ಅದು ಬರಬರಿ.
ಅದು ಸರಿ ಒಪ್ಕೋತೀನಿ.
ಹೌದಾ?
ಮತ್ತ ಅದಕ್ಕಿಂತ ಬಿಟ್ಟು ಮತ್ತೆ ಈ ಕೆಳಗಿನ ಮತ್ತೆ Alagi ಪಿಂಟು ಅನ್ನ ಎದ್ದು ನಿಂತಾನ.
ನೋಡ್, ಮಜ್ಜಿಗೆ ಒಬ್ರು ಕುಡಿಯೋರು, ಮೀಸ್ ಒಬ್ರು ಹಿಡಿಯೋರು, ಹಂಗಾಗೈತಿ ಇವ್ರದು.
ಹಿಂಗಂದಿ.
ತಮ್ಮ ಒಂದು ಗಜ್ಜು ಮಾತಾಡುದು, ತಮ್ಮ ಮಗನ ಅಣ್ಣ ಒಂದು ಗಜ್ಜು ಮಾತಾಡುದು.
ಏ ಇರ್ಲಿ ಬಿಡು.
ಹೌದು.
ಯಾಕಂದ್ರೆ ತಮ್ಮರ ಮಾತಾಡ್ಲಿ ಇವತ್ತು, ಯಾಕಂದ್ರೆ ಇಬ್ರು ಕೂಡಿ ಯಾರು ಮೀಟಿಂಗ್ ಮಾಡ್ಕೊಂಡು ಬಂದಾರೋ ಬರ್ಲಿ.
ಏನ್ ಕೆಲಸ ಆಗುದಿಲ್ಲ, 10 ಮಂದಿ ಬಂದ್ರು ಕೆಲಸ ಆಗುದಿಲ್ಲ ಮುದಕ್ಕೆ.
ಹಿಂಗಂದಿ.
ಹೌದು.
ಇರ್ಲಿ, ಬಹಳ ಮಾತಾಡುವ ಅವಶ್ಯಕತೆ ಇಲ್ಲ ತಮ್ಮ.
ಇಲ್ಲ.
ಇವತ್ತು ಈಗಾಗಲೇ ಕಮಿಟಿಯವ್ರು ಹೇಳ್ಯಾರ, ಮೊದಲೇ ಟೈಮ್ ಬಾಳ ಆಗ್ಯದ, ಏನೋ ಮಾತಾಡ್ರು ಕೂಡ ಸಿದ್ಧಾರ್ಥಿಗೆ ವಿಷಯನೇ ಮಾತಾಡ್ಬೇಕು ಅನ್ನೋಂತ ಮಾತನ್ನು ಹೇಳ್ಯಾರ.
ಹೌದಾ? ಹೇಳ್ಯಾರ.
ಬಹಳ ಮಾತನಾಡ್ಲಾರ್ದನೆ ಇವತ್ತು ಹಾಡ್ತಕ್ಕಂಥ ಹಾಡಿನಲ್ಲಾಗ್ಲಿ, ಮಾತನಾಡ್ತಕ್ಕಂಥ ಮಾತಿನಲ್ಲಾಗ್ಲಿ, ಬಾರಿಸಾಡ್ತಕ್ಕಂಥ ವಾದ್ಯದಲ್ಲಾಗ್ಲಿ ಏನಾದ್ರೂ ಲೋಪದೋಷಗಳಾಗಬಹುದು ತಮ್ಮ.
ಹೌದು. ಏನಕ್ಕ?
ಲೋಪದೋಷಗಳಾಗಬಹುದು. ಯಾಕಪ್ಪ ಅಂದ್ರ
ಹೌದು, ಇಟ್ಟೋತನ ಬರೋಬ್ಬರಿ ಮಾತಾಡಿದ್ರಿ, ಇಲ್ಲಿ ಬಂದು ಯಾಕೆ ತಪ್ಪು ಮಾತಾಡಿದ್ರಿ?
ಹಾ, ಏನ್ ತಪ್ಪು ಮಾತಾಡಿನ
ಲೋಪದೋಷ ಯಾಕಕ್ಕ ಮುದುಕ್ಯ? ಇವ್ರ ಹೆಣಕ್ 20-20 ಸಾವಿರ ರೂಪಾಯಿ ಹೆಣ ಚಂದ ಮಾಡ್ಯಾರ ಅವ್ರು. ಏನ್ ಪುಕ್ಸಟ್ಲು ಬಂದ್ರಿ ಕುಮಟಾ ಗ್ರಾಮಕ್ಕ?
ಹಿಂಗಂದಿ?
ಹೌದು, ತಪ್ಪ ಯಾಕಕ್ಕ?
20,000 ರೂಪಾಯಿ ಏನ ಚಂದ ಮಾಡ್ರೆ ತಪ್ಪು ಯಾಕೆ ಆಗ್ತಾವು?
ಹೌದು, ಪುಕ್ಸಟ್ಲು ಬಂದ್ರ ತಪ್ಪು ಮಾಡುದು.
ಏ ಮಳು, ನಡೆಯುವ ಮನುಷ್ಯ ಎಡುವುದು ಸಜಿಕ, ಎಲುವಿಲ್ಲದ ನಾಲಿಗೆ ತಗಲುವುದು ಸಜಿಕ.
ಏನಕ್ಕ? ನೋಡ್ ಮುದುಕಿ, ಅಕ್ಕ ಏನ್ ಹೇಳಕತ್ತಾಳು ಹೇಳ ನೋಡೋನು.
ಹಾ,
ನೀನ ಹೇಳಪ್ಪ.
ಮತ್ ಎದಕ್ ಬಂದಿ?
ಏ
ಅಕ್ಕ ನಡು ಮನುಷ್ಯ ಎಡುದು ಸಹಜತ್ತ ಅಕ್ಕ ಹೇಳಕತ್ತಾಳು.
ಹೌದು,
ಬರಾನ ಬರಾನ ಕಮಿಟಿ ಊಟ ಕರ್ಕೊಂಡ್ ಹೋದ್ರ ಆ ಸಂಧ್ಯಾಗ,
ಯಾ ಸಂಧ್ಯಾಗ? ಹಾ
ಅಲ್ಲಿ ಊಟಕ್ಕೆ ಕರ್ಕೊಂಡ್ ಹೋದ್ರು ಕಿವಿ ಕಡೆ ಒಂದ್ ಮಾತು ಹೇಳಿದ್ರ ಅವ್ರು.
ಹಾ
ಈ ಅಕ್ಕ ಹೆಂಗ್ ನಡುದ ಮನುಷ್ಯ ಎಡು ಸಹಜ ಅಂದ್ರಲ್ಲ, ಮಂಗಳವಾರ ತಗೊಂಡ್ ಮ್ಯಾಲಿನ 10,000 ರೂಪಾಯಿ ಕಟ್ಟಾಗೋದು ಸಹಜ ಅಂದ್ರ ಅವ್ರು.
ಹಾ, ಏ ಮಾಳು, ಒಂದು ಮಾತು ಹೇಳ್ತೀನಿ ಕೇಳು.
ಏನ್ರಿ? ಹೇಳ್ರಲ್ಲ.
ಆ ಮುಗಳಾಳ ಊರು ಬ್ಯಾರೆ ಅಲ್ಲ, ಕುಮಟ ಊರು ಬ್ಯಾರೆ ಅಲ್ಲ, ಹೌದಿಲ್ಲ?
ಏ ಬ್ಯಾರೆ ಅಲ್ರಲ್ಲ. ಹೌದಾ?
ಬೆಳತನ ಆಡ್ತೀನಿ, ಮಂಗಳಾರತಿ ಮಾಡಿ ಗಾಡ್ಯಾಗ ಕೊಟ್ಟ ನಂತರ ಮನಿಗ್ ಹೋದ ನಂತರ ನನಗೇನು ಅತ್ತಿ ಮಾವ ಗಂಡ ಇನ್ನ ಮದುವೆ ಆಗಿಲ್ಲ, ನಡೀತದ.
ಹಾ, ಯಾರು ಇಲ್ಲ ಇಲ್ಲ. ಹೌದಾ?
ಮನಿಗ್ ಹೋದ ನಂತರ ಯಾಕಂದ್ರ ನಾ ಮಂಗಳಾರತಿ ಆದ ಗಾಡ್ಯಾಗ ಕೂತ ನಂತರ ಬರೇ ಡೀಸೆಲ್ ಖರ್ಚು ಅಟ್ಟೆ ಕಮಿಟರ್ ಕಡೆ ಇಸ್ಕೋತೀನಿ.
ಹೌದು. ಹೌದು, ಇಸ್ಕೋರ್ಲ.
ಸಾವಿರ ಸಾವಿರ ರೂಪಾಯಿ ಪಗಾರ ಕೂಡಕತ್ತ ನನ್ನ ಕೇಳಂಗಿಲ್ಲ. ಬಾಯಿ ಮುಚ್ಕೊಂಡು ನಾಯಿ ಕುಣ್ಣಿಗತ್ತೆ ಸುಮ್ಮನೆ ಕುಂದ್ರಬೇಕು ಇವ್ರು, ಹೌದಿಲ್ರಿ?
ಏ ಹಂಗ್ಯಾಂಗ ಹೋಮದಕ್ಕೆ?
ಯಾಕ ನನಗೆ ಅಟ್ಟಿ ಕೊಟ್ರಲ್ರಿ ಇವ್ರು ರೊಕ್ಕ?
ಏ ತುಸ್ ತುಸು ನಾ ಎಲ್ಲ ಪಗಾರ ಹೋಯಲ್ಲ ಕಕ್ಕ.
ಹಾ ಹಾ
ಅಕ್ಕ ಮನ್ಯಾಗ ನಿನ್ನ ಮಗಳು ಬಾಳ ಬೆರಿಕೆ ಐತೆ, ಮೊದಲು ಪೇಮೆಂಟ್ ಇದ್ದಾಳಕಿ.
ಹಾ
ನೀನ್ ಹೆಂಡತಿ ಬಾನೆ ತನಕ ಹೋಗ್ಯಾಳ, ನಡೀತೈತಳು.
ಏ ಇರ್ಲಿ, ಅದಕ್ಕ ಹಿಂಗಾಗಿರ್ಬಾರ್ದು.
ಹೌದಾ? ಹೌದು ಹೌದು.
ಅದಕ್ಕ ಹೇಳ್ತಾರ, ಎಲ್ಲಾರು ಮಾಡುವುದು ಹೊಟ್ಟೆಗಾಗಿ, ಗೇನು ಬಟ್ಟೆಗಾಗಿ.
ಏನತ್ರಿ? ಹೌದು, ಎಲ್ಲಾರು ಮಾಡೋದು ಹೊಟ್ಟೆಗಾಗಿ, ಗೇನು ಬಟ್ಟೆಗಾಗಿ.
ಹೌದಿಲ್ಲ? ಗೇನು ಬಟ್ಟೆಗಾಗಿ.
ಹೌದವ?
ಅಲ್ಲಿಂದ ಇಲ್ಲಿ ಬಂದಿದ್ದಿ ಕರೆ ಗೇನು ಬಟ್ಟೆಗಾಗಿ ಹೊಟ್ಟೆಗಾಗಿ ಮಾಡ್ಲಿಕ್ಕೆ ಕರೆ, ನೀನ್ ನಿಜವಾಗಿ ಶಿವಸ್ಥಾನದ ದುಡ್ಲಿಕ್ಕತ್ತಿಲ್ಲ ತಮ್ಮ.
ಹೌದಾ? ಅಕ್ಕ ನಾ ಎಲ್ಲ ಪಗಾರ ಬಿಟ್ಟು ಹೋಗ್ತೀನಿ ಕರೆ, ನಮಗೂ ಹಿಂದ್ ರಿಸ್ಕ್ ಇರ್ತೈತಿ.
ಹಾ, ಹೆಂಗಂದಿ?
ರಿಸ್ಕ್ ಯಾರ್ದು?
ಇರ್ಲಿ, ಬಹಳ ಮಾತಾಡೋದು ಬೇಡ.
ಹೌದಾ?
ಯಾಕ ಒಂದನೇ ಸಂದಿಗೆ ಬಹಳ ಮಾತನಲ್ಲಿ ದೈವಿಕ ಬೇಸರ ಆಗ್ತದ.
ಹೌದವ?
ಈಗಾಗಲೇ ಕಮಿಟಿ ಹೇಳಿದ್ರು, ಆ ಎಲ್ಲೋ ಮಾತಾಡ್ರು ಕೂಡ ಸಿದ್ಧಾರ್ಥಿಕ ವಿಷಯನೇ ಮಾತಾಡ್ಬೇಕು, ಹೌದಿಲ್ಲ?
ಏನತ್ರಿ ಹೇಳಿದ್ರ ಅವ್ರ ಮಾತ? ಹೌದಾ?
ಮೊದಲ ಸಂಚಾರ ಮಾಡುತ್ತಾ ಮಾಡುತ್ತಾ ಯಾರು ಬಂದ್ರು?
ಹಾ ಹಾ. ಯಾರಿಪ್ಪ?
ಕೈಲಾಸದಿಂದ ಶಿವಪಾರ್ವತಿರು ಕುಡ್ಕೊಂಡು ಸಂಚಾರ ಮಾಡುತ್ತಾ ಮಾಡುತ್ತಾ ಜಾಗೃತಪುರ ಪಟ್ಟಣಕ್ಕೆ ಬಂದಂತ ಸಂದರ್ಭದಾಗ ಪಾರ್ವತ ದೇವಿಯ ತೊಡೆ ಮೇಲೆ ಪರಮಾತ್ಮ ಮಲ್ಕೊಂಡಂತ ಸಂದರ್ಭದೊಳಗ ಪಾರ್ವತ ದೇವಿಗೆ ಮೋಹ ಹೆಚ್ಚಾಗಿ ಮಕ್ಕಳ ನೆನಪಾಯ್ತು.
ಏನಾತ್ರಿಪ್ಪ? ಏನಾತ್ರಿಪ್ಪ ಅಲ್ಲಿ? ಹೌದು.
ಮಕ್ಕಳ ನೆನಪಾಗಿ ಮೋಹ ಹೆಚ್ಚಾಗಿ ಮಲಿಹಾಲ ಬೆರಣಿಗೆ ಬಿದ್ದು ಆ ಮಲಿಹಾಲವನ್ನು ವ್ಯರ್ಥ ಮಾಡಬಾರದು ಅಂತ ತಿಳ್ಕೊಂಡು ಪಾರ್ವತ ದೇವಿ ಏನ್ ಮಾಡಿಳು?
ಹೌದ್ರಿಪ್ಪ, ಹೌದು. ಏನ್ ಮಾಡಿದ್ರು?
ಬಲಿಕಿನ ಮಲಿಹಾಲ ಮತ್ತು ಮಣ್ಣನ್ನು ಕಲಿಸಿ ಒಂದು ಗಂಡು ಗೊಂಬೆಯನ್ನ, ಎಡಕಿನ ಮಲಿಹಾಲ ಮತ್ತು ಮಣ್ಣನ್ನು ಕಲಿಸಿ ಒಂದು ಹೆಣ್ಣು ಗೊಂಬೆಯನ್ನ, ಎರಡು ಗೊಂಬೆಗಳನ್ನು ಮಾಡಿ ಪರಮಾತ್ಮನ ಮುಂದೆ ತಂದಿಟ್ಟು ಕೈ ಜೋಡಿಸಿ ಕೇಳ್ತಾರೆ ಪಾರ್ವತ ದೇವಿ.
ತಯಾರ. ಹೌದ್ರಿಪ್ಪ. ಏನತ್ರಿಪ್ಪ?
ಪತಿದೇವ, ಇವರಿಂದ ಮರ್ತ ಮಂಡಲದಲ್ಲಿ ಹಾಲು ಮತ್ತು ಧರ್ಮ ಬೆಳಿಬೇಕಾಗ್ಯದ್ರಿ, ಕುರುಬರ ವಂಶ ಬೆಳಿಬೇಕಾಗ್ಯದ, ಇವಾಗ ಜೀವಕಾಳಿ ತುಂಬ್ರಿ ಅಂತ ತಿಳ್ಕೊಂಡು ಪಾರ್ವತ ದೇವಿ ಪರಮಾತ್ಮಗೆ ಕೇಳಿದಾಗ
ಹಾ ಹಾ. ಹೌದು. ಹಾ ಹಾ. ಅವಾಗ ಪರಮಾತ್ಮ ಏನ್ ಹೇಳ್ದ?
ಪರಮಾತ್ಮ ಕೆರಡಕ್ಕೂ ಜೀವಕಾಳಿ ತುಂಬಿದ.
ಹೌದು.
ಅವಕ್ಕೆ ಮುಂದೆ ಮುದ್ದಾಯಿ ಮುದುಗೊಂಡತ್ತ ಹೆಸರು ನಾಮಕರಣ ಮಾಡ್ರು.
ಹೌದ್ರಿಪ್ಪ, ಹೌದಾ.
ಮುದ್ದಾಯಿ ಮುದುಗೊಂಡ ಹೆಸರು ನಾಮಕರಣ ಮಾಡಿ ಬೆಡಗ ಬದಲಿ ಮಾಡಿ ಮುದ್ದಾಯಿ ಮುದುಗೊಂಡಗ ಲಗ್ನ ಮಾಡಿರು.
ಮಾಡಿ. ಹೌದು.
ಮುದ್ದಾಯಿ ಮುದುಗೊಂಡಗ ಆದಿಗೊಂಡನ್ನುವಂತ ಮಗ ಹುಟ್ಟಿದ.
ಹೌದ್ರಿಪ್ಪ, ಹೌದು, ಹುಟ್ಟಿದ.
ಆದಿಗೊಂಡಗ 6 ಮಂದಿ ಮಕ್ಕಳ.
ಯಾರಿಪ್ಪ ಅವರು?
ಅಮರಗೊಂಡ, ತುಮರಗೊಂಡ, ಬೀರಗೊಂಡ, ಮಾರಗೊಂಡ, ಶಿವಗೊಂಡ, ಕಡಿಯೊಟ್ಟ ಶಿವಪದ್ಮಗೊಂಡ ಹುಟ್ಟಿ ಬಂದ.
ಹೌದ್ರಿಪ್ಪ, ಹೌದು, ಹುಟ್ಟು ಬಂದ.
ಶಿವಪದ್ಮಗೊಂಡ ಹುಟ್ಟಿ ಬಂದ ಕಾಲಕ್ಕೆ ಏನಾಯ್ತು?
ಏನಾತ್ರಿಪ್ಪ?
ಸಣ್ಣ ಪದಮಗೊಂಡ ಉಂಡುಡು ಕೊಟ್ಟು ಊರಾಗ ತಿರುಗಾಡ್ತಿದ್ದ.
ಆಹಾ.
5 ಮಂದಿ ಅಣ್ಣತಮ್ಮರ ಪ್ರತಿನಿತ್ಯ ಹೊಲದಾಗ ದುಡಿತಿದ್ರು.
ಹೌದ್ರಿಪ್ಪ, ಹೌದು.
ಅವಾಗ 5 ಮಂದಿ ಅಣ್ಣತಮ್ಮರವನ್ನು ತಂದೆಯ ಜೋಡಿ ಜಗಳ ಮಾಡ್ತಾರತ್ತ.
ಆಹಾ.
ಯಪ್ಪ, ಸಣ್ಣ ಪದಮಗೊಂಡು ಉಂಡುಂಡು ಕೊಟ್ಟು ಊರಾಗ ತಿರುಗಾಡ್ಲಿಕ್ಕತ್ತಾನ.
ಹಾ ಹಾ. ಹೌದು.
ಕೈ ಕಸರಾದ್ರ ಬಾಯಿ ಮೊಸರತ್ತ ಒಂದಿನರ ತಮ್ಮನ ಹೊಲಕ್ಕೆ ದುಡಿಯಾಕ ಕಳಿಸು ಅಂತ ತಿಳ್ಕೊಂಡು 5 ಮಂದಿ ಜಗಳ ಮಾಡ್ಲಿಕ್ಕತ್ರು.
ಹೌದು. ಹೌದ್ರಪ್ಪ ಹೌದಾ.
ಅವಾಗ 5 ಮಂದಿ ಜಗಳ ಮಾಡಿ ಸಂದರ್ಭದಾಗ ತಂದೆ ಆದಿಗೊಂಡ ಮಗ ಪದಮಗೊಂಡದ ಕರೆದ ಮಾತು ಹೇಳ್ತಾನ.
ಏನತ್ರಪ್ಪ?
ಎಲೇ ಪದಮಣ್ಣ, ನಿಮ್ಮ ಅಣ್ಣತಮ್ಮರ ಬಂದು ನನ್ನ ಜೋಡಿ ಜಗಳ ಮಾಡ್ಲಿಕ್ಕತ್ತಾರ.
ಹಾ ಹಾ. ಹೌದು.
ಕೈ ಕಸರಾದ್ರ ಬಾಯಿ ಮೊಸರತ್ತ ಒಂದಿನರ ಹೊಲಕ್ಕೆ ದುಡ್ಯಾಕ ಹೋಗುವ ತಿಳ್ಕೊಂಡ ಆದಿಗೊಂಡ ತಂದೆ ಮಗ ಪದ್ಮಗೊಂಡಗ ಮಾತು ಹೇಳಿದ.
ಹಾ ಹಾ. ಹೌದ್ರಪ್ಪ ಹೌದು. ಅವಾಗ
ಅವಾಗ ಪದ್ಮಗೊಂಡಾಗಿರ್ತಕ್ಕಂಥವ ಹೊಲದೊಳಗ ಕೊಡ್ಲಿ ತಗೊಂಡು ಗಿಡಗಂಟಿ ಕಡಿಲಿಕ್ಕೆ ಹೋದ.
ಏನ್ ಮಾಡಿದ? ಹಾ ಹಾ.
ಕೈಯ ಗುಳ್ಳೆ ದೂರ ರಕ್ತ ಬರ್ಲಿಕ್ಕತ್ತು.
ಹೌದ್ರಪ್ಪ ಹೌದು.
ಅದು ಕೆಲಸ ನೀಗಲಿಲ್ಲ.
ಹಾ ಹಾ.
ಮುಂದೆ ಮನೆಗೆ ಬಂದು ಯಪ್ಪ ಇದು ಕೆಲಸ ನನಗೆ ನೀಗುದಿಲ್ಲ ಅಂತಂದ ಸಂದರ್ಭದಾಗ ಎಲ್ಲ ಪದಮಣ್ಣ, ಈ ಕೆಲಸ ನಿನಗ ನೀಗಲಿಲ್ಲಪ್ಪ ಮಾನ್ಯದ ಹೊಲಕ್ಕೆ ಹೋಗು, ಮಾನ್ಯದ ಹೊಲದಾಗ ಹೋಗಿ ನೇಗಲಾರ ಹೋಡೋಗೋ ಮಗನ ಅಂದವ.
ಏನಾದ್ರಪ್ಪ? ಹೌದು. ಹೋಗು. ಹಾ ಹಾ. ಮಗಗ್ ಹೇಳಿದ.
ಅವಾಗ ಪದಮಗೊಂಡು ಹೋಗಿ ಮಾನ್ಯದ ಹೊಲದಾಗ ನೇಗಿಲಕ್ಕೆ ಹೊಂಟಿದ್ದ. ಹೋಗೋ ಸಂದರ್ಭದಾಗ ತಂದೆ ಆದಿಗೊಂಡ ಮಾತು ಹೇಳ್ತಾನ ಮಗನಿಗೆ.
ಏನಂತ ಹೇಳ್ತಾನ್ರಪ್ಪ ಅವಾಗ?
ಎಲ್ಲೋ ಪದಮಣ್ಣ, ಮಾನ್ಯದ ಹೊಲದಾಗ 3 ಕಣ್ಣಿನ ಹುತ್ತದ, ಹುತ್ತಿಗೆ ನೇಗಿಲ ಹಚ್ಚಬೇಡ, ಜಾಕ ಜತನ ಮಾಡಿ ಹುತ್ತಿಗೆ ನೇಗಿಲ ಹೊಡ್ಕೊಂಡು ಬಾ ಅಂದವ.
ಹೌದು. ಹೌದು. ಹೌದ್ರಪ್ಪ ಹೌದು. ಮಗಗ್ ಹೇಳಿದ ಕರೆದ.
ಮಗನಿಗೆ ಹೇಳಿದ.
ಹೌದು.
ಆಯ್ತಪ್ಪ ಅಂದವ ಪದಮಗೊಂಡ.
ಹೌದು.
ಮುಂದೆ ಮಾನ್ಯದ ಹೊಲಕ್ಕ ನೇಗಿಲಕ್ಕೆ ಹೋದ.
ಹಾ ಹಾ.
ಮೂರ್ನಾಲ್ಕು ಸುತ್ತು ತಿರುಗಿದ ತಿರುಗಿದ ತಿರುಗಿದ.
ಹೌದು.
ತಿರುಗಿದ ಕೂಡಲೇ 3 ಕಣ್ಣಿನ ಹೊತ್ತು ನೆದುರಿಗೆ ಬಿತ್ತು.
ಹೌದು.
ಅವಾಗ ನೇಗಲ ತಿರುಗಿದ ಪದಮಗೊಂಡ.
ಹೌದು ಹೌದು.
ತಿರುಗಿ ವಿಚಾರ ಮಾಡ್ತಾನ, ಯಪ್ಪ ನಮ್ಮ ಅಪ್ಪ ನೋಡ್ರ ಹುತ್ತಿಗೆ ನೇಗಿಲ ಹಚ್ಚಬೇಡ ಅಂದಾನ.
ಏನತ್ರಪ್ಪ? ಹಾ ಹಾ. ಹೇಳಲ್ಲ ಬರಾಗ.
ಈ ಹುತ್ತಿನೊಳಗೆ ಏನು ಇರಬಹುದು ಅಂತ ತಿಳ್ಕೊಂಡು ಹೋಗಿ ಹುತ್ತಿಗೆ ನೇಗಿಲ ಹಚ್ತಾನ.
ಹೌದು. ಹಾ ಹಾ.
ಹುತ್ತು ಹೊಡೆದ ಇಬ್ಬಾಗಾಯ್ತು. ಬನ್ನಿಗೆ ಸಾವಿರ ಭಾಗ್ಯ ಕುರಿಗಳ ಹಿಂಡ ಮ್ಯಾಲ ಬರ್ಲಿಕ್ಕತ್ತು.
ಹೌದು ಹೌದು. ಒಳಗ್ ಹೊತ್ತಲಾಗಿಲ್ಲ ಹೊರಗ್ ಬಂದು
ಹುತ್ತಿನ್ಯಾಗಿಂದ ಮ್ಯಾಲ ಹೊರಗೆ ಬರ್ಲಿಕ್ಕತ್ತು ಕುರಿಗಳ ಹಿಂಡ.
ಹೌದಾ?
ಅವೇ ಕುರಿಗಳ ಹಿಂಡಗಳನ್ನು ತಗೊಂಡು ನನ್ನಪ್ಪ ಪದಮಗೊಂಡ ಎಲ್ಲಿ ಹೋದ?
ಎಲ್ಲಿಗೆ ಹೋದ್ರಪ್ಪ?
ಹಾವೇರಿ ಜಿಲ್ಲಾ ಶಿಗ್ಗಾಂವ ತಾಲೂಕು ಬಂಕಾಪುರ ಸೀಮೆಯೊಳಗ ಬಿಟ್ಟ.
ಹೌದು.
ಅವಾಗ ಕುಡಿಲಿಕ್ಕೆ ನೀರಿಲ್ಲ, ತಿನ್ಲಿಕ್ಕೆ ಅನ್ನಿಲ್ಲ, ರೇವಣ ಸಿದ್ಧನ ಧ್ಯಾನ ಮಾಡ್ಲಿಕ್ಕತ್ತಿದ್ದ.
ಹೌದ್ರಪ್ಪ ಹೌದಾ.
ಹೌದಿಲ್ಲ?
ಹೌದಾ.
ಈ ಕತಿಬಾಗ ಇಲ್ಲೇ ಬಿಡನು.
ಹೌದು.
ಇನ್ನು ಮುಂದಿನ ಸನ್ಯಾಗ ಮುಂದ ಅಲ್ಲಿ ನನ್ನಪ್ಪ ಪದಮಗೊಂಡ ಯಾವ ರೀತಿಯೊಳಗ ಆರ್ಯನದಾಗ ಹೋಗಿ ಕುದಯ ರಕ್ಷಿ ಮಗಳನ್ನ, ಗಂಧ ರಕ್ಷಿಯ ಮಗಳನ್ನ ಕಮಲಾದೇವಿನ ಯಾವ ರೀತಿ ಲಗ್ನ ಆದ, ಮುಂದ ಹತ್ತಿ ಕಂಕಣ ಉಣ್ಣಿ ಕಂಕಣ ಪಂಗಡಗಳ ಯಾವ ರೀತಿಯಾಗಿ ಅದು ಅನ್ನುವಂಥದ್ದು ಮುಂದಿನ ಕತಿಭಾಗ ಮುಂದುಳಿಲಿ.
ಹಾ ಹಾ. ಹೌದು. ಹಾ ಹಾ. ಪಂಗಡ ಹೌದಾ.
ಮುಂದೆ ಮುಂದೆ ನನ್ನಪ್ಪ ಬೀರಸಿದ್ದ ಹೆಂಗ ಹುಟ್ಟಿ ಬಂದ, ಮುತ್ಯ ಮಾಳಿಂಗ್ರ ಹೆಂಗ ಹುಟ್ಟಿ ಬಂದ, ಮುಂದೆ ಕತಿಭಾಗ ಮುಂದೆ ಮಾತಾಡೋಣ ಅನ್ನುವಂಥ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ಬ್ಯಾಸರ ಆಗಲಾರದನೆ.
ಹೌದು. ಹೇಳಿ ಬ್ಯಾಡ್ರಪ್ಪ ಬೇಡ.
ಯಾಕಂದ್ರೆ ಸ್ತೋತ್ರ ಮಾಡಿ ಮಾತುಗಳು ಬಹಳ ಆಗ್ತಾವ.
ಹೌದು ಆಗ್ತಾವ್ರಿ.
ಹೌದಿಲ್ಲ?
ಹೌದಾ.
ಈಗಾಗಲೇ ಸರ್ಜೋಡಿ ಕಲಾವಿದರು ಎಲ್ಲಾ ದೈವದ ಅಪ್ಪಣೆಯನ್ನ ಪಡ್ಕೊಂಡು ಮಾತು ಕೇಳಿದ್ರವ್ರು.
ಹೌದು. ಪಡ್ಕೊಂಡು ಏನ್ ಕೇಳಿದ್ರಿಪ್ಪ ಅವರು?
ಏನಂತ ಕೇಳಿದ್ರು?
ಹಾ ಹಾ.
ನನ್ನಪ್ಪ ಮಾಳಿಂಗರಾಯಗೆ 4 ಮಂದಿ ಮಕ್ಕಳ.
ಹೌದು.
4 ಮಂದಿ ಮಕ್ಕಳು ಯಾರು?
ಯಾರ್ಯಾರಿಪ್ಪ ಅವರು?
ರೆಬ್ರಾಯ, ಬೀರಮುತ್ಯ, ಸೋಮುತ್ಯ, ಕಣ್ಣು ಮುತ್ಯ.
ಕಣ್ಣು ಮತ್ತೆ.
4 ಮಂದಿ ಮಕ್ಕಳು ಇರಾಕಿಲೆ ಸಾಕಿದ ಮಗ ಬುಳ್ಳನ ಸಿದ್ದನ ಇನ್ನೊಬ್ಬ ಮಗುವಿನ ಮಾಡ್ಕೊಂಡಾನ.
ಹೌದ್ರಪ್ಪ, ಹೌದು.
ಹೌದಿಲ್ಲ?
ಹೌದಾ?
ಸಾಕಿದ ಮಗ ಬುಳ್ಳನ ಸಿದ್ದನ ಮಾಡ್ಕೋಬೇಕಾರೆ ಒಂದು ಏನು ಕಾರಣ ಇತ್ತು?
ಹೌದು, ಕೇಳ್ತಾರ ಅವ್ರ ಈ ಮಾತ.
4 ಮಂದಿ ಮಕ್ಕಳು ಆಲ್ರೆಡಿ 4 ಮಂದಿ ಮಕ್ಕಳು ಅದಾರ.
ಹೌದಾ?
4 ಮಂದಿ ಮಕ್ಕಳಿದ್ರು ಕೂಡ ಸಾಕಿದ ಮಗ ಬುಳ್ಳನ ಸಿದ್ದನ ಯಾಕೆ ಮಾಡಿಕೊಂಡ?
ಮತ್ತೆ ಅದನ್ನೊಂದು 100 ರೂಪಾಯಿ ನನಗೆ ಹಾಕಲ್ಲ.
ಹೌದಿಲ್ಲ ಅನ್ನುವಂತ ಮಾತನ್ನ ಕೇಳ್ಯಾರ.
ಹೌದು.
ಇದಕ್ಕೆ ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗಲಾರ್ದನೆ ಹಳ್ಳಿ ಹನುಮರ ಡೆಲ್ಲಿ ಹಸಿನಾವತಿ ಪಟ್ಟಣದಾಗ ವಡ್ಡಿವಾಲದ ಶಿವಸ್ಥಾನ ಇದ್ದು.
ಹಾ ಹಾ. ಹೌದು.
ಹೌದಿಲ್ಲ?
ಇದ್ದಿರ್ಲ.
ನನ್ನಪ್ಪ ಸೋಮರಾಯ.
ಹೌದೇನ್ ಮಾಡ್ದ?
ಮಾಳಿಂಗರಾಯನ ಕಾಕ ಸೋಮರಾಯ ಆಗಿರ್ತಕ್ಕಂಥವ.
ಹೌದು.
ಆ ಹಳ್ಳಿ ಹನುಮರ ಡೆಲ್ಲಿ ಹಸನಾವತಿ ಪಟ್ಟಣದಾಗ ಸೌತಿ ಮಕ್ಕಳ ಪಾಲ ಸವನಾಗಿ ಮಾಡಿದ.
ಹೌದು.
ಅಲ್ಲಿ ವಡ್ಡಿವಾಲದ ಶಿವಸ್ಥಾನ ಮಾಳಿಂಗರಾಯ ಕೈವಶ ಅದು.
ಹೌದ್ರಪ್ಪ, ಹೌದಾ? ಅದು
ಆ ಮಾಳಿಂಗರಾಯ ಆ ಕೈವಶ ಆದಂತ ಸಂದರ್ಭ ಮಾಳಿಂಗರಾಯ ವಡ್ಡಿವಾಲಗದ ಶಿವಸ್ಥಾನವನ್ನು ಎಲ್ಲಿ ಹಳ್ಳಿ ಹನುಮರ ಡೆಲ್ಲಿ ಹಸನಾವತಿ ಪಟ್ಟಣದಾಗ ತರುವಂತ ಸಂದರ್ಭದೊಳಗ ಆ ಡೆಲ್ಲಿ ಹಸನಾವತಿ ಪಟ್ಟಣದ ರಾಜ ಏನಿದ್ಲ ಅವರಲ್ಲಿ ಬಲ್ಲೆ ಇರ್ತಕ್ಕಂಥ ತೇಜಿಗಳಿದ್ದು.
ಎಲ್ಲಿ? ಏನಾದ್ರಪ್ಪ? ಹಾ ಹಾ. ಹೌದು, ಕುದುರೆಗಳಿದ್ದು.
ಆ ಕುದುರೆಗಳ ಗಂಗಾಧರ ತೇಜಿ ಮತ್ತು ದೀಪಕ್ಕಂಬು ತೇಜಿ.
ಹೌದು. ಎರಡು ತೇಜಿ ಇದ್ದು.
ಆ ಗಂಗಾಧರ ತೇಜಿ ಅನ್ನುವಂಥದ್ದು ಜಕರಾಗಿ ಬತ್ತು, ದೀಪಕ್ ಅನ್ನುವಂಥ ತೇಜಿ ಮಾಳಿಂಗರಾಗಿ ಬತ್ತು.
ಹೌದ್ರಪ್ಪ, ಹೌದು.
ಆ ದೀಪಕ್ಕ ಮತ್ತು ಗಂಗಾಧರ ತೇಜಿ ಎರಡೂ ತೇಜಿ ಮೇಲೆ ವಡ್ಡಿವಾಲಗದ ಶಿವಸ್ಥಾನವನ್ನು ಹೇರ್ಕೊಂಡು ನನ್ನಪ್ಪ ಮೊನ್ನೆ ಮಾಳಿಂಗರ ಶಾಡಬಾಬನ ಗುಡ್ಡಕ್ಕೆ ಬಂದ.
ಹೌದು.
ಆ ಸಂದರ್ಭದಾಗ ದೀಪಕ್ಕೆಂಬ ತೇಜಿಗೆ ಮಾಳಿಂಗರಾಗಿರ್ತಕ್ಕಂಥ ಎಷ್ಟೋ ವರ್ಷ ಗಂಟ್ಲೆ ಮಾಳಿಂಗರಾಯನ ಬಲ್ಲಲೆ ಇತ್ತ ದೀಪಕ ತೇಜಿ.
ಹೌದ್ರಪ್ಪ, ಹೌದಾ?
ಹೌದಿಲ್ಲ?
ಹೌದಾ?
ಆಗ ಐಕಾಗೋ ಸಂದರ್ಭದಾಗ ಮಾಳಪ್ಪ ಮಾತು ಹೇಳ್ತಾನ, ಎಷ್ಟೋ ಸಂದರ್ಭ ಎಷ್ಟೋ ದಿವಸಗಳಲ್ಲಿ ನನ್ನ ಬಲ್ಲೆನೆ ನೀ ಆಗಿಪ್ಪ ಅಂದ್ರ, ನನಗ ಸಾಕಿರ ನೀ ಆಗಿದೀಪ ಅಂದ್ರ, ಮುಂದೊಂದು ದಿನ ನೀನೇ ನನ್ನ ಮಗ ಆಗಿ ಹುಟ್ಟಿದ.
ಏನತ್ರಪ್ಪ? ಹಾ ಹಾ. ಹೌದ್ರಪ್ಪ. ಹೌದು.
ಮುಂದೆ ಎಲ್ಲಿ?
ಎಲ್ರಿಪ್ಪ ಅದು?
ಹೊನ್ನೊಟ್ಟಿಗೆ ವೆಂಕನಗೌಡನ ಹೊಟ್ಟಿಲೆ ಶಿವಲಿಂಗಮ್ಮ ಮತ್ತು ಹೊನ್ನೊಟ್ಟಿಗೆ ವೆಂಕನಗೌಡನ ಹೊಟ್ಟಿಲೆ ನೀ ಬುಳ್ಳನ ಸಿದ್ಧ ಹುಟ್ಟಿ ಬಾ.
ಹಾ ಹಾ. ಹುಟ್ಟು ಬಾ.
ಮುಂದ ಅಲ್ಲಿ ನಿನಗೆ ಸಾಕಿದ ಮಗ ಬುಳ್ಳನ ಸಿದ್ಧ ನಿನ್ನ ಬುಳ್ಳಪ್ಪ ಅಂತ ನಿನ್ನ ಸಾಕಿದ ಮಗನಿಗೆ ಮಾಡ್ಕೋತೀನಿ ಅಂತ ತಿಳ್ಕೊಂಡು ಮಾಳಿಂದ್ರ ಆಗಿರ್ತಕ್ಕಂಥವ ಹಿಂದ ತೇಜಿಗೆ ಮಾತು ಹೇಳ್ಯಾನ, ದೀಪಕ್ ಎಂಬ ತೇಜಿಗೆ.
ಹೌದು. ಹೌದ್ರಪ್ಪ, ಹೌದು, ಮಾತು ಹೇಳೋಣ.
ಹೌದಿಲ್ಲ?
ಹೌದಾ?
ಎಂದು ದೀಪಕ್ ಎಂಬ ತೇಜಿಗೆ ಮಾತು ಹೇಳುವ ಸಲುವಾಗಿ ಮುಂದೆ ಅದೇ ದೀಪಕ್ ಎಂಬ ತೇಜಿ ಹೊನ್ನೊಟ್ಟಿಗೆ ವೆಂಕನಗೌಡ ಮತ್ತು ಶಿವಲಿಂಗಮ್ಮನ ಹೊಟ್ಟಿಲೆ ಅದೇ ತೇಜಿನ ಮುಂದೆ ಬುಳ್ಳಪ್ಪ ಹುಟ್ಟಿ ಬಂದಾನ.
ಹೌದಾ? ಹೌದು. ಹಾ ಹಾ. ಹೌದು.
ಅದೇ ಬುಳ್ಳನ ಸಾಕಿದ ಮಗನು ಇಲ್ಲಿ ಮಾಡ್ಕೋಬೇಕಾಯಿತು.
ಹೌದು, ಖರೆ ಮಾತದು.
ಹೌದಿಲ್ಲ?
ನಿಮ್ಮ ಉತ್ತರ ಕುಲ್ಲ.
ಎಷ್ಟೇ ಮಾತ.
ಹೌದಾ?
ಅದಕ್ಕ ಅದ್ರಾಗೇನು ಹೆಚ್ಚಿಗೆ ಏನು ಮಾತಿಲ್ಲ.
ಹೌದಪ್ಪ.
ಅದಕ್ಕ ಬಹಳ ಮಾತಾಡಿ ದೈವಕ್ಕೆ ಬೇಸರ ಆಗಲಾರ್ದನೆ ಅವರು ಕೇಳಾರಪ್ಪ ಅಂದ್ರ ನಾವು ಕೇಳಬೇಕಾಗ್ತದ.
ಹಾ ಹಾ. ಹೌದು. ಏ ಕೇಳಲ್ಲ, ಕೇಳು.
ಹೌದಿಲ್ಲ?
ಹೌದಾ?
ಆ ನನ್ನಪ್ಪ ಯೋಗಿನಾಥ ಅಮೋಘ ಸಿದ್ಧ.
ಅಮೋಘ ಸಿದ್ಧ.
ಕೈಲಾಸದಿಂದ ಧರಣಿಗಿಳಿದು ಬರುವಂತ ಸಂದರ್ಭದೊಳಗ ಹೋಮದ ಕಂಬಳಿ ನಿಮೆದ ಬೆತ್ತ ಬಡವಗ ಭಾಗ್ಯ ಬಂದಿಗೆ ಫಲ ಮುಂದ ನಂದಿಗೆ ಮಾಡಿಕೊಂಡು ಸಂಗಾಟ ಬಯಲು ಬೋತಾಳ ಸಿದ್ಧನ ಕರ್ಕೊಂಡು ಧರಣಿಗಿಳಿದು ಬಂದಾನ ಅಮೋಘ ಸಿದ್ಧ.
ಏನಾತ್ರಪ್ಪ? ಹಿಂದ ತಂದನ ಕರ್ಕೊಂಡು
ನೀವೆಲ್ಲರೂ ಅಮೋಘ ಸಿದ್ಧನ ಮಟ್ಟ ಮನೆಯವರು ಮಾತಾಡ್ತೀರಿ.
ಏ ಹೇಳ್ತಾರಲ್ಲ ಅವರು.
ಹೌದಿಲ್ಲ?
ಹೌದಾ?
ಸಂಗಾಟ ಏನಂತಂದ್ರೆ ಕೈಲಾಸದಿಂದ ನಂದಿಗೆ ಕರ್ಕೊಂಡು ಬಂದಿರಿ.
ಏನ್ರಿಪ್ಪ? ಹೌದು, ನಂದಿನ ತಗೊಂಡ್ ಬಂದಿರಿ.
ಹೌದಿಲ್ಲ?
ಹೌದಾ?
ಶಿವನ ವಾಹನ ನಂದಿ.
ನಂದಿ.
ಹೌದಿಲ್ಲ?
ಹೌದಾ?
ನಂದಿಗೆ ಕರ್ಕೊಂಡು ಬಂದಿರಪ್ಪ ಅಂದ್ರ ಅಮೋಘ ಸಿದ್ಧದ ಮತ್ತು ನಂದಿಗೆ ಹಿಂದ ಅಂತ ಸಂಬಂಧ ಏನಿತ್ತು?
ಹೌದಾ? ಹೌದಾ?
ಹೌದಿಲ್ಲ?
ಹೆಂಗ್ ಕೇಳ್ಬೇಕು ಕೇಳಿದ್ರ?
ನೀವು ಹೆಂಗ ಕೇಳಿರ್ಲ ಬುಳ್ಳನ ಸಿದ್ಧಗ?
ಹೌದು.
ಮತ್ ಬುಳ್ಳನ ಸಿದ್ಧನ ಸಾಕಿದ ಮಗನನ್ನೇ ಮಾಡ್ಕೋಬೇಕಾರ ಮಾಳಿಂದ್ರಾಗ ಮತ್ತು ಬುಳ್ಳನ ಸಿದ್ಧಗ ಹಿಂದ ಸಂಬಂಧ ಏನಂತ ಹೆಂಗ ಕೇಳಿರಲ್ಲ?
ಹಾ ಹಾ ಹೆಂಗ? ಹೌದು.
ಹಂಗ ಅದೇ ಪ್ರಕಾರ ನಂದಿಗೆ ಕರ್ಕೊಂಡು ಬಂದಿರಪ್ಪ ಅಂದ್ರ ನಂದಿಗೆ ಮತ್ತು ಅಮೋಘ ಸಿದ್ಧದ ಹಿಂದ ಸಂಬಂಧ ಏನು ಬೆಳೆದಿತ್ತು ಅಂತಾರ.
ಅದೇ ಪ್ರಕಾರ. ಹೌದ್ರಪ್ಪ. ಹೌದ್ರಪ್ಪ, ಹೌದು, ಕರೆ ಮಾತ.
ಹೌದಿಲ್ಲ?
ಹೌದಾ?
ಮತ್ತ ನೀ ಶಿವನ ವಾಹನ ನಂದಿ ಅಂದ್ರಿ, ಎಲ್ಲರಿಗೂ ಗೊತ್ತ ಶಿವನ ವಾಹನ ನಂದಿ, ಗಣಪತಿ ವಾಹನ ಇಲಿ, ಬ್ರಹ್ಮನ ವಾಹನ ಟಗರ, ಷಣ್ಮುಖನ ವಾಹನ ನವಿಲು, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಮಾತ.
ಹಾ ಹಾ ಅದೆಲ್ಲರೂ ಕೂಡತ್ತದು. ಹೌದಾ? ಹೌದ್ರಿಪ್ಪ, ಹೌದಾ?
ಹೌದಿಲ್ಲ?
ಹೌದು.
ಅಂತ ಹಿಂದಿನ ರಹಸ್ಯ ಏನಿತ್ತು ಅನ್ನುವಂತ ಮಾತನ್ನ ಹೇಳಿ ಬಹಳ ಮಾತಾಡಿ ದೈವಿಕ ದಾಸರಾಗಲಾರ್ದನೆ ನಾಲ್ಕೇ ನುಡಿ ಚಾಲ ಹಾಡಿ ಬಾಳೆ ವಿರಾಮ ಇಟ್ಟು ಬಿಡೋದು.
ಹೇಳಿ. ಹೌದ್ರಪ್ಪ. ಹಾಡಿ. ಆಯ್ತಾಯ್ತಾಯ್ತು.